1000, 1050, 1100, 150, 200, 250, 1300 ರೂಪಾಯಿ, 1300, 1350 ರೂಪಾಯಿ, 1400, 1450, 1500 ರೂಪಾಯಿ, 1500, 1550 ರೂಪಾಯಿ, 1600 ರೂಪಾಯಿ, 1650 ರೂಪಾಯಿ, 1650, 1650 ರೂಪಾಯಿ, 1650, 1650 ರೂಪಾಯಿ, 1650, 1650, 1650, 1700 ರೂಪಾಯಿ, 1700, 17 ಕ್ಯಾರೆಟ್ ಅಣ್ಣ, 1700 ರೂಪಾಯಿ, 1700, 1700 ರೂಪಾಯಿ, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750, 1750, 1750, ಸಮೀರ 1050 ರೂಪಾಯಿ, 1050, 1100, 1150, 1200, 1250, 1300, 350, 1400 ರೂಪಾಯಿ, 1400, 450, 500 ರೂಪಾಯಿ, 550, 600, 1600 ರೂಪಾಯಿ, 1600, 1650 ರೂಪಾಯಿ, 1650, 1650 ರೂಪಾಯಿ, 1650, 1650 ರೂಪಾಯಿ, 1650, 1700 ರೂಪಾಯಿ, 1700, 1750, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 100, 1100 ರೂಪಾಯಿ, 1150, 1200, 250 ರೂಪಾಯಿ, 1250, 1300, 350 ರೂಪಾಯಿ, 1350, 1400 ರೂಪಾಯಿ, 1400, 1450, 1450, 1500, 1500 ರೂಪಾಯಿ, 1500 ರೂಪಾಯಿ, 1500, 1550 ರೂಪಾಯಿ, 1550, 1550, 1550, 1550, 1550 ರೂಪಾಯಿ. ಏನು ಹೆಸರು? 6 50, 1100, 1150, 1000 ಅಣ್ಣ, ಹಾಂ, 1500 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700, 1700 ರೂಪಾಯಿ, 1750 ರೂಪಾಯಿ, 1800 ರೂಪಾಯಿ, 1850 ರೂಪಾಯಿ, 1900 ರೂಪಾಯಿ, 1900, 1900 ರೂಪಾಯಿ, 1900 ರೂಪಾಯಿ, 1900, 1900 ಅಣ್ಣ, 800 ಅವ್ರವ್ರೆ. ಹಾಂ, 850ಗೂ ಇದ್ದಾರೆ. ಹಾಂ, 1900 ರೂಪಾಯಿ, 1900, 1900 ರೂಪಾಯಿ, 1900, 1150 ರೂಪಾಯಿ, 1350, 1400, 1450, 1500 ರೂಪಾಯಿ, 1500, 1550 ರೂಪಾಯಿ, 1550, 1550 ರೂಪಾಯಿ, 1550, 1550,
ಬಾಬ್ಜಾನ್
950 ರೂಪಾಯಿ, 1950, 1950 ರೂಪಾಯಿ, 1950, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ಬರೆಯಪ್ಪ ಅವನಿಗೆ. 1500, 1550, 1550, 600 ರೂಪಾಯಿ, 650, 650, 1650, 1700 ರೂಪಾಯಿ, 1700, 1750 ರೂಪಾಯಿ, 1750, 1750 ರೂಪಾಯಿ, 1750, 1750. RB ಬರೆಯಪ್ಪ. पूरा दुनिया में अनार का हवा चालू है, पूरा किसी नहीं, अनार का हवा बहुत चालू है. ಇನ್ಮೇಲೆ ಏನಿದ್ರು ದಾಳಿಂಬೆ ದರ್ಬಾರ್, ದಾಳಿಂಬೆ ದರ್ಬಾರ್ ಶುರು ಆಗಿದೆ. 600 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800, 1800, 1200 ರೂಪಾಯಿ, 1300 ರೂಪಾಯಿ, 1400, 1450, 1450, 1500, 1500, 1550, 1550 ರೂಪಾಯಿ, 1550 ರೂಪಾಯಿ.
800 ರೂಪಾಯಿ ಹಾಕೋಣ. ಹಾಕೋಣ, ಗಿರಿನೈತೆ ಹಾಕೋಣ, ಗಿರಿನೈತೆ, ಅದು ಕಲರ್ ಇಲ್ಲ.
RB 14, 1800, 2800 ರೂಪಾಯಿ, 2850, 2900,
ರಾಜ
ಇನ್ನ ಕುಕ್ಕೊಂಡು ಹೋಗ್ಬೇಡಿ, ಉದಯನ್ ಎಕ್ಸ್ಪ್ರೆಸ್ ಹೋದಂಗೆ
2000, 2800 ರೂಪಾಯಿ, 2800, 2800, 2800, 2800, 2000 ಎತ್ತವ್ರಲ್ಲ.
ಕೊಡಿ. ಅದ್ರ ಮೇಲೆ ಅದ್ರ ಮೇಲೆ ತಗೊಂಡ್ಮ್ಯಾಕ ಯಾರಾದ್ರು ಕೂದ್ರೆ
ಏ ಕೊಡಮ್ಮ ಇದು RBದು. ಏ ಯಾರಿದ್ದೀರ ನಮ್ಮ ಹುಡುಗರು? ಏ ಏ ನಾವನ ಎಲ್ಲಿದ್ದೀರೋ? ಬರ ಇಲ್ಲಿ ಈ ಕಡೆ ಒಬ್ಬ ನೋಡ್ರ, ಅದು RBದು ಎಲ್ಲೆಲ್ಲಾಯ್ತು ಒಬ್ಬ ನೋಡ್ಕೊಂಡು ಕಳಿಸ್ರು. ಎಷ್ಟಾಯ್ತಣ್ಣ?
800 ರೂಪಾಯಿ.
2800. ಇನ್ಯಾರಿಗೆ ಬೇಕಪ್ಪ? 2000 ರೂಪಾಯಿ, 2000, 2000, 2000 ರೂಪಾಯಿ, 2000 ರೂಪಾಯಿ, 2000, 2050, 2100 ರೂಪಾಯಿ, 2100, 2000, 2100 ರೂಪಾಯಿ, 2100, 2100, 2100 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1650 ರೂಪಾಯಿ.
ನೋಡ್ರಣ್ಣ, ಕಾಯಿ ನೋಡಿ, ಕಾಯಿ ನೋಡಿ, ನೋಡ್ರಪ್ಪ, ಯಾರಾದ್ರೂ ಇದ್ದೀರಾ ನೋಡ್ರಿ.
RF ಬರೀ 1100, 2150 ರೂಪಾಯಿ, 2150, 2200 ರೂಪಾಯಿ, 2250 ರೂಪಾಯಿ, 2250, 2300, 2300, 2300 ರೂಪಾಯಿ, 2300 ರೂಪಾಯಿ, 2300, 2300 ರೂಪಾಯಿ. ಸಮೀರ್ ಯಾವ 1700, 1700 ರೂಪಾಯಿ, 1700, 1750 ರೂಪಾಯಿ, 1750, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ. RF 1700 ರೂಪಾಯಿ, 1750, 1800, 800, 950, 1950, 1950, 1950, 1900, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 1200, 1250, 1300, 350 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1600, 1600, 1650, 1650, 1650, 1650, 1650, 1650, 1650, 1650, 1650, 1650 ರೂಪಾಯಿ. ಕೊಳ್ಳೇನಪ್ಪ ರೂಪಾಯಿ. 1300, 1400 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, 1550, 1600, 1650, 1700 ರೂಪಾಯಿ, 1700, 1750, 1750, 1800 ರೂಪಾಯಿ, 1850, 1850 ರೂಪಾಯಿ, 1850, 1850 ರೂಪಾಯಿ, 1900 ರೂಪಾಯಿ, 1950 ರೂಪಾಯಿ, 1950, 1950, 1950 ರೂಪಾಯಿ, 1950, 1950, 400, 1500 ರೂಪಾಯಿ, 1500, 1500, 1500, 1550 ರೂಪಾಯಿ, 1550, 1550 ರೂಪಾಯಿ, 1550, 1600, 1600, 1600 ರೂಪಾಯಿ, 1600 ರೂಪಾಯಿ.